ನಮಸ್ಕಾರ. ಇವತ್ತು ಕಲಬುರಗಿ ಜಿಲ್ಲೆ ಸಂಪೂರ್ಣವಾಗಿ ಇವತ್ತು ಏನು ರಸಗೊಬ್ಬರ ಸರ್ಕಾರ ವತಿಯಿಂದ ಒಂದು ಕಡೆ ಮಾನ್ಯ ಚಲುವರಾಯಸ್ವಾಮಿ ಮಂತ್ರಿಗಳು ಹೇಳ್ತಾರೆ, ಯಾವುದೇ ರೀತಿಯಿಂದ ಕೂಡ ರೈತರಿಗೆ ನಾವೆಲ್ಲ ರೀತಿಯಿಂದ ಅನುಕೂಲ ಮಾಡಿದ್ದೀವಿ, ರಸಗೊಬ್ಬರದ ಕೊರತೆ ಇಲ್ಲ ಅಂತೇಳಿ ಒಂದು ಕಡೆ ಮಾನ್ಯ ಮಂತ್ರಿಗಳು ಸ್ಟೇಟ್ಮೆಂಟ್ ಹೇಳ್ತಾರೆ. ಅದರ ವಾಸ್ತುಸ್ಥಿತಿ ನೋಡಿದ್ರೆ ತಾವು ಎಲ್ಲ ಜೇಡಿಗಳಿಗೆ ಮಾತಾಡಿ ನೋಡಿ, ಕೇವಲ ಕಲಬುರಗಿ ಜಿಲ್ಲೆ ಅಷ್ಟೇ ಅಲ್ಲ, ಇವತ್ತು ಯಾದಗಿರಿ ಜಿಲ್ಲೆಯೂ ಕೂಡ ಮಾತಾಡಿದ್ದೀನಿ, ಇವತ್ತು ರಾಯಚೂರು ಜಿಲ್ಲೆಯಲ್ಲೂ ಕೂಡ ಮಾತಾಡಿದ್ದೀನಿ, ಇವತ್ತು ಬೀದರ್ ಜಿಲ್ಲೆಯಲ್ಲೂ ಕೂಡ ನಾನು ಮಾತಾಡಿ ಕೇಳಿದಾಗ ಇನ್ನೂ ನಮ್ಮ ಹತ್ರ ಸರಿಯಾದ ರೀತಿಯಲ್ಲಿ ಸ್ಟಾಕ್ ಬಂದಿಲ್ಲ ರೀ. ಸ್ಟಾಕ್ ಬಂದ ಮೇಲೆ ನಾವು ರೈತರಿಗೆ ಮತ್ತು ರೈತರ ಏನು ತೊಗೊಂಡು ಹೋದಂಥ ಅಂಗಡಿಗಳಿಗೆ ನಾವು ಸ್ಟಾಕ್ ಕೊಡಲ್ಲಿ ಇವತ್ತು ದಿನ ವಿಫಲರಾಗಿದ್ದೀವಿ. ಇನ್ನು ಬರೋ ದಿನಗಳಲ್ಲಿ ಸ್ಟಾಕ್ ಬರ್ತದೆ, ಬಂದಾಗ ನಾವು ಕೊಡ್ತೀವಿ ಅಂತ ನಮ್ಮನ್ನು ರಿಪ್ಲೈ ಮಾಡಿದ್ದಾರೆ. ಇದರ ಅರ್ಥ ಏನು ಅಂತಂದರೆ, ಸುಮ್ಮನೆ ಗಾಳಿಯಲ್ಲಿ ಮಾತಾಡೋದು ಇವತ್ತು ಮಂತ್ರಿಗಳು ಬಿಡಬೇಕಂತ ನಾನು ಇವತ್ತು ತಮ್ಮ ಮಾಧ್ಯಮ ಮೂಲಕ ಹೇಳಲು ಬಯಸ್ತಾ ಇದ್ದೀನಿ. ನಿಜವಾದ ರೀತಿಯಲ್ಲಿ ಇವತ್ತು ಇವತ್ತು ಕೇವಲ ಪುರುಷರಷ್ಟೇ ಅಲ್ಲದೆ ಮಹಿಳೆಯರು ಕೂಡ ಇವತ್ತು ಈ ರಸಗೊಬ್ಬರ ಅಂಗಡಿಗಳ ಮುಂದೆ ಇವತ್ತು ಕೂತಿದ್ದಾರೆ. ಇನ್ನೇನೀಗ ಅವರು ಧರಣಿನೇ ಕೂಡಬೇಕಂತೇಳಿ ನಮ್ಮ ಜನತಾದಳ ಪಕ್ಷದ ಕಚೇರಿಯಲ್ಲಿ ಬಂದಾಗ ನಾವು ಕೂಡ ಎಲ್ಲ ಜೆ ಡಿಗಳಿಗೆ ಮಾತಾಡಿದಾಗ ಕೇಳಿ ಬಂದಿದ್ದಿದೆ, ನಮ್ಮ ಹತ್ರ ಇನ್ನೂ ಸ್ಟಾಕ್ ಇಲ್ಲ ಸರ್, ಸ್ಟಾಕ್ ಬರ್ತಾಯಿದೆ, ಬಂದಾಗ ನಾವು ಖಂಡಿತವಾಗಿ ಕೊಡ್ತೀವಿ ಅಂತೇಳಿ ಒಂದು ಕಡೆ ಇವತ್ತು ಏನು ಅಧಿಕಾರಿಗಳು ಹೇಳ್ತಾ ಇದ್ದಾರೆ. ಇದ್ರ ಬಗ್ಗೆ ಸ್ಪಷ್ಟನೆ ಇವತ್ತು ಮಾನ್ಯ ಮಂತ್ರಿಗಳು ಕೊಡಬೇಕಾಗತ್ತೆ ಎಂಬ ಮಾತನ್ನು ಹೇಳಕ್ಕೆ ಬಯಸ್ತಾ ಇದ್ದೀನಿ. ಇದೇ ಥರ ಕಾಂಗ್ರೆಸ್ ಸರ್ಕಾರ ಇವತ್ತು ನಾವು ನೋಡ್ತಾ ಇದ್ದೀವಿ, ಹೇಳೋದೊಂದು ಕೇಳೋದೊಂದು, ನುಡಿದಂತೆ ನಡೆದಿದ್ದೀವಿ ಅಂತೇಳಿ ಯಾವತ್ತೂ ಕೂಡ ಹೇಳ್ತಾರೆ, ಆದರೆ ನುಡಿದಿದ್ದು ಎಂದೂ ಕೂಡ ನಡೆದಿಲ್ಲ ಅಂತೇಳಿ ಮೇಲ್ಮಟ್ಟಿಗೆ ಇವತ್ತು ಕಾಣ್ತಾ ಇದೆ. ಅದಕ್ಕಾಗಿ ಇವತ್ತು ರೈತರಿಗೆ ಮೊದಲ ವಿಶೇಷವಾಗಿ ಮಳೆ ಸಿಕ್ಕಂಗೆ ಸುರಿತಾ ಇದೆ. ಮಳೆ ಸುರಿದು ಇವತ್ತು ಹಲವಾರು ಮನೆಗಳು ಕುಸಿದು ಹೋಗ್ತಾ ಇದೆ. ಇವತ್ತು ರಸ್ತೆಗಳು ಪೂರಾ ಹದಗೆಟ್ಟು ಹೋಗಿದೆ. ಇವತ್ತು ಒಳಚರಂಡಿ ವ್ಯವಸ್ಥೆ ಇರದ ಕಾರಣಕ್ಕಾಗಿ ಇವತ್ತು ಕಲಬುರಗಿ ಜಿಲ್ಲೆ ಅಷ್ಟೇ ಅಲ್ಲ, ಹಲವಾರು ಹಳ್ಳಿ ಮತ್ತು ತಾಲೂಕುಗಳಲ್ಲಿ ನೋಡ್ತಾ ಇದ್ದೀರಿ, ನೀರುಗಳನ್ನು ಇವತ್ತು ಎಲ್ಲಿ ಬೇಕಲ್ಲಿ ನಿಲ್ತಾ ಇದೆ. ಇವತ್ತು ರೋಡ್ಗಳು ಪೂರಾ ಹದಗೆಟ್ಟು ಹೋಗಿದೆ. ಇದಕ್ಕೆಲ್ಲ ಸರ್ಕಾರ ಕೂಡಲೇ ಪರಿಹಾರ ಕೊಡಬೇಕು. ಇಲ್ಲಾದರೆ ಈ ಕಾಲ್ರಾ, ಮಲೇರಿಯಾ, ಡೆಂಗು ಇವೆಲ್ಲ ಬಿಮಾರಿಗಳು ಈಗಾಗಲೇ ಹೆಚ್ಚಳ ಆಗಿದೆ ಅಂತೇಳಿ ಇಲ್ಲೇ ನಮ್ಮ ಜಿಮ್ಸ್ ಆಸ್ಪತ್ರೆಯಲ್ಲಿ ಹಲವಾರು ಪೇಷಂಟ್ಗಳ ಮುಖಾಂತರ ತಮ್ಮ ಮಾಧ್ಯಮಗಳ ಮುಖಾಂತರ ನಾವು ನೋಡ್ತಾ ಇದ್ದೀವಿ. ಇನ್ನಾದರೂ ಕೂಡ ಸರ್ಕಾರ ಇವತ್ತು ಈ ರಸಗೊಬ್ಬರ ಬಗ್ಗೆ ಚಿಂತನೆ ನೀವು ಏನಾದರೂ ಮಾಡಿ ಬೇಗನೆ ನೀವು ಕೊಟ್ಟಿಲ್ಲ ಅಂದರೆ ಸ್ಟೇಟ್ಮೆಂಟ್ ಮಾತ್ರ ದಯಮಾಡಿ ಕೊಡಬಾರ್ದು ಅಂತೇಳಿ ನಾನು ಈ ಸರ್ಕಾರಕ್ಕೆ ಮತ್ತು ಮಂತ್ರಿಗಳಿಗೆ ತಮ್ಮ ಮಾಧ್ಯಮ ಮೂಲಕ ಹೇಳಲು ಇಚ್ಛೆ ಪಡ್ತಾ ಇದ್ದೀನಿ. ಇನ್ನು ಮುಂದೆ ನೀವು ತಾವು ನೋಡಿ, ದಯಮಾಡಿ ನಾನು ಮಾಧ್ಯಮದವ್ರಿಗೆ ಕೂಡ ಹೇಳ್ತೀನಿ, ಆ ಅಂಗಡಿಗಳಿಗೆ ತಾವು ಹೋಗಿ ಸ್ಟಾಕನ್ನು ಚೆಕ್ ಮಾಡಿ ನೋಡಿ, ಯಾವುದೇ ರೀತಿಯಿಂದ ಕೂಡ ಸ್ಟಾಕ್ ಇಲ್ಲ, ಖಾಲಿ ಹೋಗಿದೆ.
ತಾಲೂಕಾ ಕೇಂದ್ರಗಳಲ್ಲೂ ಕೂಡ ಸಂಪೂರ್ಣವಾಗಿ ರಸಗೊಬ್ಬರದ ಕೊರತೆ ಇವತ್ತು ಹೆಚ್ಚಳವಾಗಿದೆ. ಆದರೂ ಕೂಡ ಯಾವುದೇ ರೀತಿಯಿಂದ ಕೂಡ ಪರಿಹಾರ ರೈತರಿಗೆ ಸಿಗ್ತಾ ಇಲ್ಲ. ಸಂಪೂರ್ಣ ರೈತ ವಿರೋಧಿ ಸರ್ಕಾರ ಯಾವುದಾದ್ರೂ ಕರ್ನಾಟಕದ ಇತಿಹಾಸದಲ್ಲಿ ಇದೆ ಅಂದರೆ ಅದು ಕಾಂಗ್ರೆಸ್ ಸರ್ಕಾರ ಅಂತೇಳಿ ನಾನು ತಮ್ಮ ಮಾಧ್ಯಮ ಮೂಲಕ ಹೇಳೋದು ಹೇಳೋದು ಇಚ್ಛೆಪಡ್ತಾ ಇದ್ದೀನಿ. ಇದಷ್ಟೇ ಅಲ್ಲ, ಹಲವಾರು ರೀತಿಯಿಂದ ಇವತ್ತು ಕೊರತೆಗೆ ಒಳಗಾಗ್ತಾ ಇದ್ದೀವಿ ಈ ಕಲ್ಯಾಣ ಕರ್ನಾಟಕ ಭಾಗ. ವಿಶೇಷವಾಗಿ ತಮಗೆಲ್ಲರಿಗೂ ಗೊತ್ತಿದೆ, ನೇಮಕಾತಿ ಕೂಡ ಇಲ್ಲ. ಈಗಾಗಲೇ ಶಿಕ್ಷಣ ಈಗ ನೋಡಿದ್ದೀವಿ, ಎಷ್ಟೋ ಹಲವಾರು ಶಿಕ್ಷಣ ಸ ಸ ಏನು ಶಿಕ್ಷಣ ಶಾಲೆಗಳಿವೆ. ಈ ಮಳೆಯ ನೀರಿಗಾಗಿ ಕುಸಿದು ಮಕ್ಕಳಿಗೆ ಬೇರೆ ಬೇರೆ ಮಠಗಳಲ್ಲಿ ಮತ್ತು ಬೇರೆಯವ್ರ ಮನೆಗಳಲ್ಲಿ ಶಿಕ್ಷಣ ಕೊಡ್ತಾ ಇದ್ದಾರೆ. ಇಂಥ ಹಲವಾರು ಉದಾಹರಣೆಗಳು ನಾನು ತಮ್ಮ ಮೂಲಕ ಕೊಡಲು ಇಚ್ಛೆ ಪಡ್ತಾ ಇದ್ದೀನಿ. ಯಾಕಂದರೆ ಈ ಪರಿಸ್ಥಿತಿಗೆ ಹೋದರೆ ಮುಂದೆ ನೀವು ಏನು ಕ್ರಾಂತಿ ಮಾಡ್ತಾಯಿದ್ದೀರಿ, ಏನು ಸರ್ಕಾರ ಯಾವ ಥರ ನಡೆಸ್ತಾ ಇದ್ದೀರಿ, ಇವತ್ತು ನಮ್ಮ ಆದಾಯದ ಹಣ ತಾವು ಯಾವ ಥರ ಬಳಕೆ ಮಾಡ್ತಾಯಿದ್ದೀರಿ ಅಂತೇಳಿ ನೇರವಾಗಿ ಸರ್ಕಾರ ಇದ್ರ ಬಗ್ಗೆ ನಮಗೆ ವಿವರ ಕೊಡ್ಬೇಕಂತೇಳಿ ನಾನು ಮಾಹಿತಿಯನ್ನು ಕೇಳ್ತಾ ಇದ್ದೀನಿ. ವಿಶೇಷವಾಗಿ ಕಲ್ಯಾಣ ಕರ್ನಾಟಕದ ಮುಖಾಂತರ ಹಲವಾರು ಯೋಜನೆಗಳು ನಾವು ಶಾಲೆ ಮಕ್ಕಳಿಗೆ ನಾವು ಏನಪ್ಪ ಅಂದರೆ ಶೌಚಾಲಯ ಆಗಲಿ, ಇವತ್ತು ಅವರಿಗೆ ಯಾವುದೇ ರೀತಿಯಿಂದ ಕಟ್ಟಡಕ್ಕೆ ತೊಂದರೆ ಇದ್ದಿದ್ದಾಗಲಿ, ಇವೆಲ್ಲ ಅನುಕೂಲತೆಯನ್ನು ಮಾಡಿಕೊಡ್ತೀವಿ ಅಂತೇಳಿ ಅಧ್ಯಕ್ಷರೇ ಹೇಳಿದ್ದು ನಾವು ನೀವೆಲ್ಲರೂ ಕಂಡಿದ್ದೀವಿ. ಆದರೆ ಯಾವುದೇ ರೀತಿಯಿಂದ ಇಂಪ್ಲಿಮೆಂಟೇಷನ್ ಇವತ್ತು ಅಡೀಚ್ ವರ್ಷ ಆಯಿತು, ಎರಡೂವರೆ ವರ್ಷ ಆದರೂ ಕೂಡ ಯಾವುದೇ ಒಂದು ಕೂಡ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಇಂಪ್ಲಿಮೆಂಟ್ ಆಗಿಲ್ಲ. ಇನ್ನಾದರೂ ರೈತರಿಗಾಗಿ ಬಂದಂಥ ರೋ ಇವತ್ತು ಕಷ್ಟ, ಅದರಲ್ಲೂ ಕೂಡ ನೀವು ಭಾಗಿಯಾಗಿಲ್ಲ ಅಂದರೆ ಯಾವ ರೀತಿಯಿಂದ ನೀವು ಸರ್ಕಾರ ಮುಂದುವರಿತೀರಿ ಎಂಬುದು ಇವತ್ತು ಆ ಆ ಆಲೋಚನೆ ತಾವು ಮಾಡ್ಬೇಕಂತೇಳಿ ನಾನು ಈ ಮಾಧ್ಯಮ ಮೂಲಕ ಹೇಳಿ, ಇವತ್ತು ವಿಶೇಷವಾಗಿ ನಾನು ರಸಗೊಬ್ಬರದ ಕುರಿತು ನೋಡಿದ್ದೀನಿ. ಭಾಳಷ್ಟು ರೈತರು ಕಂಗಾಲಾಗಿದ್ದಾರೆ, ಕಷ್ಟದಲ್ಲಿದ್ದಾರೆ, ಮಳೆ ಹೆಚ್ಚಾಗ್ತಾ ಇದೆ, ಎಲ್ಲ ಅವ್ರ ಭೂಮಿಗಳು ಅರಣ್ಯಗಳು ಎಲ್ಲ ಒಡೆದು ಮನೆಗಳು ಕುಸಿದು ಬೀಳೋದನ್ನು ಇವತ್ತು ಮಾನ್ಯ ತಾವು ಜಿಲ್ಲಾಧಿಕಾರಿಗಳು ತಹಸೀಲ್ದಾರ್ಗಳಿಗೆ ಸೂಚನೆಯನ್ನು ಕೊಟ್ಟು ಮುಂಜಾಗ್ರತೆ ವಹಿಸಿದಂಥ ಈಗಾಗಲೇ ತಮಗೇನು ಮುಂಗಾರ ಮಳೆಯಿಂದ ಹಾಳಾಗೋಂಥ ಪರಿಸ್ಥಿತಿಗೆ ಅನುದಾನವನ್ನು ಬಂದಿದೆ ಅಂತ ಕೇಳ್ಪಟ್ಟಿದ್ದೀವಿ. ಆ ಅನುದಾನವನ್ನು ನೀವು ಈಗಲೇ ಕೂಡಲೇ ನೀವು ಪರಿಶೀಲನೆ ಮಾಡಿ ಪ್ರತಿ ತಾಲೂಕಿಗೆ ಮುಂಚೂಣಿತವಾಗಿ ಹಂಚಿಕೆ ಮಾಡಿದ್ರೆ ಜನರಿಗೆ ಸರಿಯಾದ ಸಮಯದಲ್ಲಿ ಆ ಹಣವನ್ನು ಕೊಡಲು ಯಶಸ್ವಿ ಆಗ್ತೀರಂತೇಳಿ ನಾನೊಂದು ಕಿವಿ ಮಾತು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮತ್ತು ಸರ್ಕಾರಿಗೆ ಹೇಳಲು ಬಯಸ್ತಾ ಇದ್ದೀನಿ.
ರಸಗೊಬ್ಬರದು.
ಅದು ಹೇಳ್ತಾ ಇದ್ದೀನಲ್ರಿ, ನಾನು ಹೇಳಿದ್ದನ್ನು ಮೊದಲ ನಿಭಾಯಿಸೋದನ್ನು ಸರ್ಕಾರ ಕಲಿಬೇಕು. ಮಾನ್ಯ ಮಂತ್ರಿಗಳು ಯಾವುದೇ ರೀತಿಯಿಂದ ಕೂಡ ನಮಗೆ ರಸಗೊಬ್ಬರದ ರೈತರ ಎಲ್ಲ ಸಂಪೂರ್ಣವಾಗಿ ನಾವು ಅವರಿಗೆ ಏನು ಬೇಕಾಗಿದ್ದು ಎಲ್ಲವನ್ನು ಕೊಟ್ಟಿದ್ದೇವೆ ಅಂತೇಳಿ ಅವ್ರು ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೆ, ತಾವು ಕೂಡ ನೋಡಿದ್ದೀರಿ. ಇವತ್ತು ನೀವು ಸ್ಟೇಟ್ಮೆಂಟ್ ಕೊಟ್ಟಿದ್ದೀರಿ ಅಂದರೆ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಇವತ್ತು ನಾವು ನೋಡಿದ್ದು ನಾವು ಮಾತಾಡ್ತಾ ಇದ್ದೀವಿ, ನೋಡ್ಲಾರ್ದು ನಾನು ಮಾತಾಡ್ತಾ ಇಲ್ಲ. ಬೇಕಾದರೆ ತಾವು ಮಾಧ್ಯಮದವ್ರು ಹೇಳ್ಬೋದು, ಇವು ಸಬ್ಸಿಡಿ ಹೇಳೋದೊಂದು ಸಿಗೋದು ಯಾವಾಗ ಕನಸಲ್ಲಿ ರೈತರು ಭಾಳ ಅಂದರೆ ಕನಸಾಗಿದೆ. ರೈತರಿಗಾಗಿ ಇವತ್ತು ಯಾವುದೇ ರೀತಿಯಿಂದ ಸಬ್ಸಿಡಿ ಬರೋದಾಗಲಿ ಅದು ಯಾರಿಗೆ ಮುಟ್ಟಬೇಕು, ಯಾರು ಅದಕ್ಕೆ ಮ್ಯಾನೇಜ್ಮೆಂಟ್ ಮಾಡ್ತಾರೋ ಅಂಥವ್ರಿಗೆ ಮಾತ್ರ ಮುಡುತ್ತೆ, ಬೇರೆಯವ್ರಿಗೆ ಯಾವುದೇ ರೀತಿಯಿಂದ ಕೂಡ. ಈ ಸಲ ತಾವು ನೋಡಿದ್ರೆ ಬೆಳೆ ವಿಮೆನೂ ಕೂಡ ಕಳೆದ ಸಲ ಯಾವ ಥರ ಬೆಳೆ ವಿಮೆ ಬಂತು, ಈ ಸಲ ಯಾವ ಥರ ಬೆಳೆ ವಿಮೆ ಬಂದಿದೆ ಎಂಬುದು ಕೂಡ ಪರಿಶೀಲನೆ ಮಾಡಿದ್ವಿ. ಈ ಪರಿಸ್ಥಿತಿಗೆ ಇವತ್ತು ನೆಟೆ ರೋಗದರೆ ಹಲವಾರು ಸ್ಟ್ರೈಕ್ಗಳು ಮಾಡಿದ್ವಿ. ನೆಟೆ ರೋಗದ ಪರಿಹಾರ ಇಲ್ಲಿವರೆಗೆ ಯಾರಿಗೂ ಒಂದು ರೂಪಾಯಿ ಸಿಕ್ಕಿಲ್ಲ. ಹಲವಾರು ತೊಗರೆ ಇವತ್ತು ನಮ್ಮ ತೊಗರೆ ನಾಡು ಅಂತ ಹೇಳ್ತೀರಿ, ತೊಗರೆ ನಾಡದಿಂದ ಇವತ್ತು ನಿಮಗೆ ರೈತರು ಮತದಾರ ಹಾಕ್ತಾರೆ, ಇವತ್ತು ತಮ್ಮನ್ನು ಆರಿಸಿ ಕಳಿಸ್ತಾರೆ, ಮಂತ್ರಿಗಳನ್ನು ಮಾಡ್ತಾರೆ. ಆದರೆ ನೀವು ತೊಗರಿ ನಾಡಕ್ಕೆ ಇವತ್ತು ಏನು ಮಾಡಿದಿರಿ ಎಂಬುದು ಪ್ರಶ್ನೆ ಇವತ್ತು ತಮ್ಮ ಎದುರುಗಡೆ ಇದೆ. ನೆಟೆ ರೋಗಕ್ಕೆ ಹೋರಾಟ ಮಾಡಿದ್ರು ಕೂಡ ಏನು ಪರಿಹಾರ ಸಿಕ್ಕಿದೆ ಹೇಳಿ ಮಾಧ್ಯಮದವರು, ತಮ್ಗೆ ಗೊತ್ತಿದೆ. ಇವತ್ತು ಬಂದಂಥ ಬೆಳೆ ವಿಮೆನ ಕೊಡೋಕ್ಕೆ ಇವರಿಗೆ ಕರೆಕ್ಟ್ ಸರಿಯಾದ ಸಮಯದಲ್ಲಿ ಕೊಟ್ಟಿಲ್ಲ. ಇನ್ನು ಸಬ್ಸಿಡಿ ಹೇಳ್ತಾ ಇದ್ರೆ ನೀವು ಸಬ್ಸಿಡಿ ಮುಟ್ಟಿಸ್ತಾರೆ. ಜನರ ಕಣ್ಣೀರು ಇವತ್ತು ರಕ್ತದ ಕಣ್ಣೀರು ಹಾಕ್ಸೋದ್ರಲ್ಲಿ ಈ ಸರ್ಕಾರ ಯಶಸ್ವಿ ಆಗ್ತದೆ ವಿನಃ ಯಾವುದೇ ನೋಡಿದಂಥ ನಡೆದಂಥ ಕೆಲಸ ಇವತ್ತು ಇಲ್ಲಿವರೆಗೆ ಇವರು ಮಾಡಿಲ್ಲ. ಮಾಡಿದ್ದೆ ಆದರೆ ಇವರಿಗೆ ಅಂಕಿಅಂಶಗಳ ಜೊತೆ ಮಾತಾಡಂತ ಹೇಳ್ಬೇಕು ತಾವು ದಯಮಾಡಿ.
ಈಗ ವೈಜ್ಞಾನಿಕ
ವೈಜ್ಞಾನಿಕ ಸಮೀಕ್ಷೆ ಇಂಥವು ಹಲವಾರು ಸಮೀಕ್ಷೆಗಳು ಅವರು ಮಾಡಿದ್ದು ನಾವು ನೋಡಿದ್ದೀವಿ. ದಿಲ್ಲಿ ಟೀಮ್ ಬಂದಿದೆ, ಸ್ಟೇಟ್ ಟೀಮ್ ಬಂದಿದೆ, ಸೆಂಟ್ರಲ್ ಟೀಮ್ ಬಂದಿದೆ, ಇನ್ಸ್ಪೆಕ್ಷನ್ ಮಾಡಿ ಹೋಗಿದೆ. ಅದು ಕೇವಲ ಪೇಪರ್ಗಳಲ್ಲಿ ನೋಡೋದಕ್ಕೆ ಸಿಕ್ಕಿದೆ ವಿನಃ ಅದಕ್ಕೆ ಪರಿಹಾರ ಸರಿಯಾದ ಸಮಯದಲ್ಲಿ ಯಾವಾಗಲೂ ಕೂಡ ಸಿಕ್ಕಿಲ್ಲ ಸರ್. ತಮಗೆಲ್ಲರಿಗೂ ಗೊತ್ತಿದೆ, ಬರಗಾಲ ಅಂತ ಅವಾಗ ಘೋಷಣೆ ಮಾಡ್ತಿದ್ರು. ಬರಗಾಲ ಮುಗಿದು ಮುಂದಿನ ಬರಗಾಲ ಮುಗಿದಿರ್ತಿತ್ತು, ಅವಾಗ ಬರ್ತಿತ್ತು ಅನುದಾನ. ಇದು ಪರಿಸ್ಥಿತಿ ಸರ್ಕಾರದ ಆಗ್ಬಾರ್ದು. ಈಗ ತಾನೇ ನಾನು ಹೇಳಿದೆ, ಈಗೇನು ಬಂದಂಥ ಈಗ ಮಳೆಗಾಲದಲ್ಲಿ ಹಾನಿಯಾಗಕ್ಕೆ ಏನು ಹಣ ಬಂದಿದೆ ಅಂತ ಅಂತಂದು ನಮಗೆ ಸೂಚನೆ ಬಂದಿದೆ. ಆ ಹಣ ಬಂದಿದ್ದೆ ಆದರೆ ತಾವು ದಯಮಾಡಿ ಎಲ್ಲ ತಹಸೀಲ್ದಾರ್ಗಳನ್ನು ಇವತ್ತು ಮೀಟಿಂಗ್ಗಳನ್ನು ತಂದು ಯಾವ ಯಾವ ತಾಲೂಕುಗಳಲ್ಲಿ ಇವತ್ತು ಜಿಲ್ಲೆಗಳಲ್ಲಿ ಏನೇನು ಕಷ್ಟವಾಗಿದೆ ಅದನ್ನು ಪರಿಹಾರ ಬಂದಿದ್ದ ಪರಿಹಾರ ಬಿ ಶೀಘ್ರನೇ ನೀವು ಹಂಚಿಕೆ ಮಾಡಿ ಜನರ ಕಣ್ಣೀರು ಒರೆಸಲಿ ಯಶಸ್ವಿಯಾಗಿ ಅಂತ ನಾವು ಹೇಳ್ತಾ ಇದ್ದೀವಿ. ನಿಮ್ಮಲ್ಲಿ ಇಟ್ಕೊಂಡು ಏನು ಮಾಡ್ತೀರಿ? ಹಣ ಬಂದಿರೋ ಹಣ ಆದರೂ ಮೊದಲು ನೀವು ಜನರಿಗೆ ತಲುಪಿಸಿ ಅಂತ ನಾನು ಹೇಳ್ತಾ ಇದ್ದೀನಿ. ಈಗ ವಿಶೇಷವಾಗಿ ರಸಗೊಬ್ಬರ ಬಗ್ಗೆ ಭಾಳ ಗಂಭೀರವಾದಂಥ ವಿಷಯ ಇದೆ. ಇವತ್ತು ನೋಡಿ ನೀವು ಹೆಣ್ಮಕ್ಕಳು ಕೂಡ ಇವತ್ತು ಲೈನಲ್ಲಿ ಕೂತಿದ್ದಾರೆ, ಬರುತ್ತೆ ಸ್ಟಾಕ್ ಅಂತೇಳಿ ಅಂಗಡಿಗಳ ಮುಂದೆ. ಅದು ಯಾವುದೇ ರೀತಿಯಿಂದ ಕೂಡ ಅಲ್ಲಿ ಸ್ಟಾಕೇ ಇಲ್ಲ. ಚಡಿ ಕೇಳಿದ್ರೆ ಸರ್ ನಮಗೆ ಸ್ಟಾಕೇ ಇಲ್ಲ, ನಾ ಇಲ್ಲಿಂದ ಕೊಡಲಿ ಸರ್ ಅಂತ ಕೇಳ್ತಾ ನಮಗೆ ನೇರವಾಗಿ. ಈ ಪರಿಸ್ಥಿತಿ ಇದ್ದಾಗ ಮತ್ತು ನಮ್ಮ ರೈತರು ಎಲ್ಲಿ ಹೋಗ್ಬೇಕು, ಎಲ್ಲಿ ಕಣ್ಣೀರಾಗಬೇಕು? ಈಗಾಗಲೇ ಮಳೆ ಹೆಚ್ಚಳ ಆದರೂ ತೊಂದರೆ ಇದೆ ರೈತರಿಗೆ, ಮಳೆ ಕಡಿಮೆ ಆದರೂ ತೊಂದರೆ ಇದೆ. ಇನ್ನು ನಮ್ಮ ಬಿಸಿಲು ನಾಡಿದೆ, ಇವತ್ತು ಕುಡಿಯೋಕರ ನೀರಿನ ತೊಂದರೆಗಳಿವೆ. ನಾವು ನಿಮ್ಮ ಮಾಧ್ಯಮ ಮೂಲಕ ಹಲವಾರು ಸಲ ಹೇಳಿದ್ವಿ, ಏನೇನು ಹಗರಣಗಳಾಗಿದೆ ಅದಕ್ಕೆ ತನಿಖೆ ತಂಡ ರಚನೆ ಮಾಡಿ ಅಂತ. ಅದಕ್ಕೆ ಯಾವುದೇ ರೀತಿಯಿಂದ ಕೂಡ ತನಿಖೆ ತಂಡ ರಚನೆಯೂ ಆಗಲ್ಲ, ತನಿಖೆ ಆದಮೇಲೂ ಕೂಡ ಯಾರಿಗೂ ಶಿಕ್ಷೆನೂ ಆಗಲ್ಲ.
ಈ ನಿಮ್ಮ ಪಕ್ಷದಿಂದ ಕೊನೆಗೆ ಏನಾದ್ರು ಇಷ್ಟಪಡ್ತೀರಾ ಸರ್ಕಾರಕ್ಕೆ?
ನಮ್ಮ ಪಕ್ಷ ವತಿಯಿಂದ ಇವತ್ತು ಯಾವತ್ತು ಜನತಾದಳ ಪಕ್ಷ ರೈತರ ಪರವಾಗಿದ್ದಿದ್ದು ತಾವು ನೋಡಿದ್ರಿ, ಹಿಂದೆ ಕೂಡ ನೋಡಿದ್ರಿ. ಸಬ್ಸಿಡಿ ಅಂಬೋದು ವಿಚಾರನೇ ರೈತರಿಗೆ ಏನಾದರೂ ಕಿವಿಗೆ ಅಥವಾ ಅವರಿಗೆ ಕಣ್ಣಿಗೆ ಕಾಣಿಸಿದ್ದಾದ್ರೆ ಅದು ಸನ್ಮಾನ್ಯ ದೇವೇಗೌಡರು ಕೊಟ್ಟಂಥ ಕೊಡುಗೆ. ಇಲ್ಲಾಂದ್ರೆ ಸಬ್ಸಿಡಿ ಎಂಬುದು ರೈತರಿಗೆ ಅದು ಗೊತ್ತೂ ಇರಲಿಲ್ಲ.
ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ, ರೈತರಿಗೋಸ್ಕರವಾಗಿ ಇಂಥವೆಲ್ಲ ಅನ್ಯಾಯ ನಡೆದಲ್ಲಿ ಜನತಾದಳ ಪಕ್ಷ ಹೋರಾಟ ಮಾಡುತ್ತೆ. ಮುಂದಿನ ದಿನಮಾನದಲ್ಲಿ ಆದರೂ ನೋಡ್ತೀವಿ, ಇನ್ನೊಂದು ವಾರ ಅವರು ಏನು ಬರ್ತಾ ಇದೆ ಸ್ಟಾಕ್ ಅಂತ ಹೇಳಿದ್ದಾರೆ. ಇನ್ನು ಈ ವಾರದೊಳಗಾಗಿ ಏನಾದರೂ ಬಂದಿಲ್ಲ ಅಂದರೆ ಖಂಡಿತವಾಗಿ ಉಗ್ರವಾದ ಹೋರಾಟ ನಾವು ಎಲ್ಲ ರೈತರನ್ನು ತಗೊಂಡು ಇವತ್ತು ಜಿಲ್ಲಾ ಕಚೇರಿಯ ಜಿಲ್ಲಾ ಕಚೇರಿ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಧರಣಿಯನ್ನು ಕೊಡ್ತೀವಿ.